ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ vanithasharath. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಫ್ರೆಂಡ್ಸ್, ನಾನಿಲ್ಲಿ ತುಂಬ ಕಡಿಮೆ ಬೆಲೆಗೆ ನಕ್ಲೀಸ್ ಅಂದರೆ ಟ್ವೆಲ್ ಗ್ರಾಮಿಂದ ಸ್ಟಾರ್ಟ್ ಆಗೋ ನಕ್ಲೀಸ್ ಹಾಗೆ ಟ್ವೆಂಟಿ ಟ್ವೆಂಟಿ ಫೈವ್ ಗ್ರಾಮಿಂದ ಸ್ಟಾರ್ಟ್ ಆಗೋ ಲಾಂಗ್ ಹಾರಗಳನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಒಂದೊಂದಾಗಿ ಯಾವ್ಯಾವ ಗ್ರಾಮಲ್ಲಿ ಯಾವ್ಯಾವ ಡಿಸೈನ್ ಇದೆ ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ಕಡಿಮೆ ಗ್ರಾಮಲ್ಲಿ ಕೆಲವೊಂದು ನಕ್ಲೆಸ್ ಡಿಸೈನ್ನ ತೋರಿಸ್ತಾ ಇದ್ದೀನಲ್ಲ, ಸೊ ಅದು ಇದು ಮೊದಲನೇದಾಗಿರುತ್ತೆ. ಮೊದಲಿಗೆ ಈ ಒಂದು ನಕ್ಲೆಸ್ ಏನು ನೋಡ್ತಾ ಇದ್ದೀರಾ, ಅದು ಕೇವಲ ಟ್ವೆಲ್ ಗ್ರಾಮಲ್ಲಿದೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಪ್ರಿಟಿಯಾಗಿದೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇರೋ ಇದು ತುಂಬಾ ಲೈಟ್ ವೇಟ್ ಆಗಿದೆ. ಅದು ಎಷ್ಟು ಲೈಟ್ ವೇಟ್ ಅಂತ ಅಂತೀರಾ, ಜಸ್ಟ್ ಟ್ವೆಲ್ ಗ್ರಾಮ್ ಆಯಿತಾ. ತುಂಬ ಆಸಮ್ ಅಂದರೆ ಆಸಮ್ ಆಗಿದೆ ಫ್ರೆಂಡ್ಸ್. ತ್ರೀ ಲೇಯರ್ ಇದೆ ಆಯಿತಾ. ಅಲ್ಲಿ ನೋಡಿ ಡಿಸೈನ್ ನೋಡಿ ಆಯಿತಾ, ತುಂಬ ಅಬ್ಸರ್ವ್ ಮಾಡಿ ನೋಡಿ ಆಯಿತಾ. ತ್ರೀ ಲೇಯರ್ ಡಿಸೈನ್ ಇದೆ. ಮೇಲ್ಗಡೆ ಲೇಯರ್ ಗುಂಡು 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 ಡಿಸೈನ್ ಇದೆ. ಸೆಕೆಂಡ್ ಲೇಯರು ಒಂದು ಗ್ರೀನ್ ಸ್ಟೋನ್ ಜೊತೆಗೆ ಗೋಲ್ಡ್ ಬಾಲ್ಸ್ ಥರ ಕೊಟ್ಟಿದ್ದಾರೆ. ಥರ್ಡ್ ಲೇಯರು ಈ ಮ್ಯಾಂಗೋ ಡಿಸೈನ್ ಇದೆಯಲ್ಲ ಆ ಥರ ಇದೆ. ಬಟ್ ತುಂಬ ಅಂದರೆ ತುಂಬ ಪ್ರಿಟಿಯಾಗಿದೆ, ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿದೆ ಆಯಿತಾ. ನೋಡಿ ವೇರ್ ಮಾಡಿ ತೋರಿಸ್ತಾ ಇದ್ದಾರೆ ಆಯಿತಾ. ನೋಡೋಕೆ ಮಾತ್ರ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಆ ಥರ ಇದೆ. ಅದರಲ್ಲಿ ಈ ಮಧ್ಯಮ ವರ್ಗದವರಿಗೆ ಪರ್ಚೇಸ್ ಮಾಡೋಕ್ಕೆ ನಮ್ಮಂಥವ್ರಿಗಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ನಮಗೆ ಗೊತ್ತೇ ಇರಲ್ಲ ಈ ಥರ ಟ್ವೆಲ್ ಗ್ರಾಮಿಗೂ ಈ ಥರ ಡಿಸೈನ್ ಹಾಗೆ ವೆರೈಟಿ ಆಗಿರೋ ಕಲೆಕ್ಷನಲ್ಲಿ ನಕ್ಲಿಸ್ ಇದೆ ಅಂತ ನಮಗೆ ಗೊತ್ತೇ ಇರಲ್ಲ. ಸೊ ಇದು ನೋಡಿದ್ರಲ್ವಾ, ಬನ್ನಿ ಹಾಗಾದರೆ ನೆಕ್ಸ್ಟ್ ಡಿಸೈನ್ ಯಾವುದಿದೆ ಅಂತ ನೋಡೋಣ. ಸೊ ನಿಮಗೇನಾದರೂ ಈ ಥರ ನಕ್ಲಿಸ್ ಬೇಕು ಅಂತ ಅಂದರೆ ರಾಜಶ್ರೀ ಜ್ಯುವೆಲರ್ಸ್, ವಿವೇಕಾನಂದ ಸರ್ಕಲ್, ಮೈಸೂರಿನಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಸ್ಕ್ರೀನ್ ಮೇಲೆ ಬಂದಿರ್ತಕ್ಕಂಥ ನಂಬರ್ಗಾದರೂ ಕಾಲ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಜ್ಯುವೆಲರ್ ನೋಡ್ತಾ ಇದ್ದೀರಲ್ಲ, ಇದಂತೂ ಆಸಮ್ ಅಂದರೆ ಆಸಮ್ ಜ್ಯುವೆಲರಿ ಆಯಿತಾ. ಇದು ನೋಡೋಕ್ಕೆ ಎರಡು ಕಣ್ಣು ಸಹ ಸಾಲದು. ನೀವೇ ನೋಡಿ ಎಷ್ಟು ಯುನಿಕ್ ಆಗಿದೆ, ಪ್ರಿಟಿ ಆಗಿದೆ ಆಯಿತಾ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇವತ್ತು ನಾನು ತೋರಿಸೋ ನೆಕ್ಲೆಸ್ ಡಿಸೈನು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಪ್ರಿಟಿ ಆಗಿದೆ. ಹಾಗೆ ಸ್ವಲ್ಪ ಗ್ರಾಮಲ್ಲಿ ಹೆಚ್ಚು ಕಮ್ಮಿ ಇರ್ಬೋದು, ಆದರೆ ಒಂದಕ್ಕಿಂತ ಒಂದು ತುಂಬ ಬ್ಯೂಟಿಫುಲ್ ಆಗಿದೆ. ಈ ಡಿಸೈನ್ ನೋಡಿ ತುಂಬ ಯುನಿಕ್ ಆಗಿ ಇಯರಿಂಗ್ ಅಂತೂ ಮಸ್ತ್ ಅಂದರೆ ಮಸ್ತ್ ಇದೆ ಫ್ರೆಂಡ್ಸ್ ಆಯಿತಾ. ಎರಡು ಮ್ಯಾಚಿಂಗ್ ತೊಗೊಂಡ್ರೆ ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಹಾಗೆ ನೆಕ್ಸ್ಟ್ ಡಿಸೈನ್ನ ನೋಡಿ ಬನ್ನಿ. ಇದು ಲಾಂಗರ್ ಆಯಿತಾ. ಇದಂತೂ ಮಾರ್ಬಲಸ್ ಆಯಿತಾ. ನಾನು ತೋರಿಸೋ ಇವತ್ತು ಜ್ಯುವೆಲರಿ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ತುಂಬ ಪ್ರಿಟಿಯಾಗಿದೆ. ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಸೂಪರಾಗಿದೆ. ಜೊತೆಗೆ ಇಯರಿಂಗು ಸಹ ತುಂಬ ಆಸಮಾಗಿದೆ. ಇದು ಜಸ್ಟ್ ಟ್ವೆಂಟಿ ಸಿಕ್ಸ್ ಗ್ರಾಮ್ ಇದೆ ಆಯಿತಾ. ಇಯರಿಂಗ್ ಅಲ್ಲ, ಒಂದು ಸರ ಮಾತ್ರ ಟ್ವೆಂಟಿ ಸಿಕ್ಸ್ ಗ್ರಾಮ್ ಇದೆ. ಇದು ರಾಜಶ್ರೀ ಜ್ಯುವೆಲರ್, ವಿವೇಕಾನಂದ ಸರ್ಕಲ್, ಮೈಸೂರಲ್ಲಿ ಇದೆ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಇದನ್ನು ಪರ್ಚೇಸ್ ಮಾಡ್ಬೋದು. ಆಗ ಹಿಂದೆ ನೋಡಿ ಥ್ರೆಡ್ ಹಾಕಿದರೆ ಅದು ಗ್ರಿಪ್ ಸಿಗುತ್ತೆ ನಮಗೆ. ಎಷ್ಟುದ್ದ ಬೇಕು ನಾವು ಅಷ್ಟುದ್ದ ದಾರನ ಬಿಟ್ಕೊಂಡು ನಾವು ಸ್ಯಾರಿಗೆ ವೇರ್ ಮಾಡಿದ್ರಂತೂ ತುಂಬ ಆಸಾಮಾಗಿರುತ್ತೆ.
ತುಂಬ ಕಡಿಮೆ ಗ್ರಾಮಲ್ಲಿ ಈ ಹಾರ ಇದೆ ಆಯಿತಾ. ಎಲ್ಲರಿಗೂ ತುಂಬ ಕಡಿಮೆ ಬಜೆಟ್ ಅಂತೂ ಇದ್ದೇ ಇರುತ್ತೆ. ಮಧ್ಯಮ ವರ್ಗದವ್ರಿಗಂತೂ ತೊಗೋಬೇಕು ಅಂತ ಆಸೆ ಖಂಡಿತ ಇರುತ್ತೆ. ಸೊ ಹಾಗಾಗಿ ಈ ಥರ ನೀವು ಗೋಲ್ಡ್ ಹಾರನ ಮಾಡಿಸ್ಕೋಬೋದು ಅಂತ ನಾನು ಇಂಟೆನ್ಷನ್ ಇಟ್ಕೊಂಡು ಈ ಹಾರನ ತೋರಿಸ್ತಾ ಇದ್ದೀನಿ. ನಿಮಗೆ ಗೊತ್ತು ಇವತ್ತಿನ ಜನ್ರೇಷನಲ್ಲಿ ಎಷ್ಟು ರೈಟ್ ಆಗಿದೆ ಚಿನ್ನದ ರೇಟು ಅಂತ ಅಂದರೆ ಇಮ್ಯಾಜು ಸಹ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂಥದ್ರಲ್ಲಿ ನಾವು ಇಂಥ ಲೈಟ್ ವೆಯ್ಟ್ನ ನಾವು ಆರಿಸ್ಕೊಂಡು ತೊಗೊಂಡ್ರೆ ಸೊ ನಮಗೂ ಒಂದು ಖುಷಿ ಇರುತ್ತೆ, ನಮ್ಮ ಹತ್ರ ಸಹ ಚಿನ್ನದ್ದು ಸರ ಇದೆ ಅನ್ನೋ ಒಂದು ಖುಷಿ ಇರುತ್ತೆ. ಹಾಗೆ ನಾವು ಎಲ್ಲ ಕಡೆ ವೇರ್ ಮಾಡ್ಬೋದು ಅನ್ನೋದು ನನ್ನ ಇಂಟೆನ್ಷನ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಕಡಿಮೆ ಗ್ರಾಮಲ್ಲಿ ಇಂಥ ಡಿಸೈನ್ನ ಹುಡುಕಿ ತೋರಿಸ್ತಾ ಇದ್ದೀನಿ. ನಮ್ಮಂಥ ಮಧ್ಯಮ ವರ್ಗದವರಿಗೆ ಹತ್ರ ಕಡಿಮೆ ಬಜೆಟ್ ಇದ್ದೇ ಇರುತ್ತಲ್ವ, ಸೊ ಅವರಿಗೆ ಎಲ್ಪ್ ಆಗುತ್ತೆ ಅಂತ ನಾನು ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಶ್ರೀಮಂತರಂತೂ ಜಾಸ್ತಿ ಜಾಸ್ತಿ ಗ್ರಾಮ್ಗೆ ತೊಗೋತಾರೆ, ಬಟ್ ನಮಗಿದು ಬೇಕಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಅಂತೂ ನೋಡಿ ಫ್ರೆಂಡ್ಸ್, ಮೊದಲು ತೋರಿಸಿದ್ದನ್ನು ಅದಕ್ಕಿಂತ ತುಂಬ ಆಸಮಾಗಿದೆ, ಹಾಗೆ ತುಂಬ ಪ್ರೆಟಿ ಇದೆ. ಆ ರೂಬಿ ಇದೆ ನೋಡಿ ಗ್ರೀನ್ ಕಲರ್, ಅದಕ್ಕಂತೂ ಸಿಕ್ಕಾಬಟ್ಟೆ ಕಾಸ್ಟ್ಲಿ ಆಗುತ್ತೆ ಆಯಿತಾ. ಇದೊಂಥರ ಟ್ರೆಂಡಿಂಗ್ ಡಿಸೈನು ಯಾವ ಥರ ಇದೆ ನೋಡಿ. ಇದಕ್ಕೆ ಇಯರಿಂಗ್ ಅಂತೂ ಎಷ್ಟು ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ ಅಂದರೆ, ಇದು ಆ್ಯಕ್ಚುಲಿ ಬ್ಲ್ಯಾಕ್ ಪಾಲಿಷಲ್ಲಿ ಇರುತ್ತೆ ಆಯಿತಾ. ಇದನ್ನು ಆಂಟಿಕ್ ಪಾಲಿಷ್ ಮಾಡಿಸ್ಕೋಬಾರ್ದು, ಫಸ್ಟು ಬ್ಲ್ಯಾಕ್ ಪಾಲಿಷಲ್ಲೇ ಯೂಸ್ ಮಾಡಿ ಆಯಿತಾ. ಇವಾಗೆಲ್ಲ ಟ್ರೆಂಡಿಂಗು ರೋಸ್ ಗೋಲ್ಡು ಮತ್ತು ಬ್ಲ್ಯಾಕ್ ಗೋಲ್ಡೇ ಓಡ್ತಾ ಇರೋದು. ಸೊ ಹಂಗಾಗಿ ನೀವು ಈ ಡಿಸೈನ್ನ ವೇರ್ ಮಾಡಿದ್ರಂತೂ ತುಂಬ ಮಸ್ತ್ ಇರುತ್ತೆ. ಹಾಗೆ ಸ್ಯಾರಿಗೆ ವೇರ್ ಮಾಡಬೇಕು, ಇನ್ನೂ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ.
ಸೊ ನಮ್ಮಂಥವ್ರಿಗೆ ಇದು ಹೆಲ್ಪ್ ಆಗಲಿ ಅಂತ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಲೈಟ್ ವೇಟ್ ಜ್ಯುವೆಲರಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಈ ಡಿಸೈನ್ ನೋಡಿ, ಇದಂತೂ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಡಿಸೈನ್ ಆಯಿತಾ. ಇದೊಂದು ಎಕ್ಸ್ಟ್ರಾರ್ಡಿನರಿ ಡಿಸೈನ್. ಇದರಲ್ಲಿ ಎಷ್ಟು ಗ್ರಾಮ್ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಬಟ್ ಇದು ಯಾವ ಥರ ಇದೆ ಅಂತ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ಥರ ಇದೆ. ನೀವೇನಾದರೂ ಪರ್ಚೇಸ್ ಮಾಡೋದಾದರೆ ಸೇಮ್ ಇದೇ ರೀತಿ ಮಾಡಿ ಆಯಿತಾ. ಇದೇನು ಲಾಂಗಾರ ಇದೆ, ಮಧ್ಯದಲ್ಲಿ ಬ್ರಾಸ್ಲೆಟ್ ಇದೆ, ಇಯರಿಂಗ್ ಇದೆ, ಇದೇ ರೀತಿ ತೊಗೊಂಡ್ರೆ ತುಂಬ ಯುನಿಕ್ ಆಗಿರುತ್ತೆ ಹಾಗೆ ಆಯಿತಾ. ಇದು ಸಹ ಬ್ಲ್ಯಾಕ್ ಪಾಲಿಶಲ್ಲೇ ಇರೋದು ನೋಡಿ, ಮಧ್ಯದಲ್ಲಿ ಗುಂಡು ಗುಂಡು ಇದೆ ಆಯಿತಾ, ಮಧ್ಯದಲ್ಲಿ ಪರ್ಲ್ ಥರ ಇದೆ ಆಯಿತಾ. ಸುತ್ತಲಕ್ಕೂ ಡಿಸೈನ್ ಮಾತ್ರ ತುಂಬ ಎಕ್ಸ್ಟ್ರಾರ್ಡಿನರಿ ಇದೆ, ಒಂಥರ ಏನೋ ಸಿಂಹ ಥರ ಡಿಸೈನ್ ಥರ ಇದೆ, ಗತ್ತಾಗಿ ಕಾಣುತ್ತೆ. ಒಂಥರ ಸ್ಯಾರಿಗೆಲ್ಲ ವೇರ್ ಮಾಡ್ತಾರೆ ನೋಡಿ ಮದುವೆಗಳಲ್ಲೆಲ್ಲ, ಇದೊಂದು ಹಾಕಿದರೆ ಸಾಕು ಅಷ್ಟು ಅಟ್ರಾಕ್ಟಿವ್ ಇದೆ. ಅದರಲ್ಲೂ ಬ್ಯಾಂಗಲ್ಸ್ ಇದೆ ನೋಡಿ, ಅದು ಒಂಥರ ಬ್ರಾಸ್ಲೆಟು ತುಂಬ ಅಟ್ರಾಕ್ಟಿವ್ ಇದೆ. ಇದು ಎಷ್ಟು ಗ್ರಾಮ್ ಅಂತ ಗೊತ್ತಿಲ್ಲ, ನಿಮ್ಗೇನಾದರೂ ಬೇಕು ಅಂತಂದರೆ ರಾಜಶ್ರೀ ಜ್ಯುವೆಲರ್ ವಿವೇಕಾನಂದ ಸರ್ಕಲ್ ಮೈಸೂರಿನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಿಮಗೆ ವೇಸ್ಟೇಜು, ಮೇಕಿಂಗ್ ಚಾರ್ಜು ಎಲ್ಲನೂ ಸಹ ನೀವು ಅಲ್ಲಿ ಹೋಗಿಯೇ ತಿಳ್ಕೊಬಿಟ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದು ನಂದು ಇಂಟೆನ್ಷನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇವತ್ತು ನಾನು ತೋರಿಸೋ ವೆರೈಟಿ ವೆರೈಟಿ ನಕ್ಲಿಸ್ ಆಗಿರ್ಬೋದು, ಹಾಗೆ ಲಾಂಗರ್ ಆಗಿರ್ಬೋದು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ನಿಮಗೇನಾದರೂ ಈ ಥರ ಕಡಿಮೆ ಗ್ರಾಮಲ್ಲಿ ಏನಾದರೂ ಲಾಂಗಾರ ನಕ್ಲಿಸ್ ಬೇಕಂದರೆ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನೋಡಿ ಡಿಸೈನ್ನ, ಇದಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ ಆಯಿತಾ ಫ್ರೆಂಡ್ಸ್. ಇದು ಕೇವಲ ಟೆನ್ ಟು ಫಿಫ್ಟೀನ್ ಗ್ರಾಮಲ್ಲಿರೋ ನಕ್ಲಿಸು ಆಯಿತಾ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಎಷ್ಟು ಯುನೀಕ್ ಆಗಿದೆ ಅಂದರೆ, ಅಲ್ಲಿ ನೋಡಿ ರೆಡ್ ಕಲರ್ ರೂಬಿ ಇದೆ, ಒಂಥರ ಮಾವಿನ ಕಲರ್ ಡಿಸೈನ್ ಇರ್ಬೋದು, ಬಾರ್ಡ್ರ್ ಇರ್ಬೋದು, ಹಾಗೆ ಟೆಂಪಲ್ ರನ್ ಡಿಸೈನ್ ಅಂತ ಹೇಳ್ತೀವಲ್ಲ ಆ ಥರ ಡಿಸೈನ್ ಇದೆ. ಅದ್ರ ಜೊತೆಗೆ ಓಲೆನೂ ಸಹ ತೋರಿಸ್ತಾ ಇದ್ದಾರೆ. ಇದಂತೂ ಎಕ್ಸ್ಟ್ರಾರ್ಡಿ ಅಂದರೆ ಎಕ್ಸ್ಟ್ರಾರ್ಡಿನರಿ ಇರ್ಬೋದು ಆಯಿತಾ. ಓಲೆದು ಗ್ರಾಮ್ ಕಾಣ್ತಾ ಇಲ್ಲ, ಬಟ್ ಇದು necklace ten to fifteen gram ಇದೆ. ಇದೆಲ್ಲ ಇವಾಗ ಟ್ರೆಂಡಿಂಗ್ ಡಿಸೈನ್, ನಾನು ತೋರಿಸ್ತಿರೋದೆಲ್ಲ ಟ್ರೆಂಡಿಂಗ್ ಡಿಸೈನ್ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ನಮಗೆ ಗೊತ್ತೇ ಇರಲ್ಲ ಅಲ್ವಾ ಇಷ್ಟು ಗ್ರಾಮಿಗೆ ಈ ಥರ ವೆರೈಟಿ ಡಿಸೈನ್ ಎಲ್ಲ ಸಿಗುತ್ತೆ ಅಂತ. ಸೊ ನಿಮಗೆ ಬೇಕಾದರೆ ಖಂಡಿತ ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ಡಿಸೈನ್ ನೋಡಿ, ಇದಂತೂ ಟೂ ಲೇಯರ್ ಡಿಸೈನ್ ಆಯಿತಾ.
ಒಂದಕ್ಕಿಂತ ಒಂದು ಡಿಸೈನ್ ಅಂತ ತುಂಬ ಎಕ್ಸ್ಟ್ರಾರ್ಡಿನರಿ ಆಗಿದೆ ಆಯಿತಾ. ನೋಡಿ, ಟೂ ಲೇಯರ್ ಡಿಸೈನು, ಒಂಥರ ಟೆಂಪಲ್ ರನ್ ಡಿಸೈನ್ ಅಂತಲೇ ಹೇಳ್ಬೋದು, ಇನ್ನೊಂದು ಕಡೆ ಮ್ಯಾಂಗೋ ಡಿಸೈನ್ ಅಂತ ಹೇಳ್ಬೋದು ಆಯಿತಾ. ನೋಡಿ, ನೆಕ್ಕಿಗೆ ಹಾಕಿ ತೋರಿಸ್ತಾ ಇದ್ದಾರೆ. ಇದಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ನಿಮಗೆ ಬೇಕು ಅಂದರೆ ರಾಜೇಶ್ ಜ್ಯುವೆಲರ್ ಮೈಸೂರಿನಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನು ತೊಗೋಬೋದು. ಇದು ಜಸ್ಟು ಟ್ವೆಂಟಿ ಗ್ರಾಮ್ ಇದೆ ಆಯಿತಾ. ವಾವ್, ಸೂಪರ್. ಟ್ವೆಂಟಿ ಗ್ರಾಮಿಗೆ ಈ ಥರ ನೆಕ್ಲೆಸ್ ಸಿಗುತ್ತೆ ಅಂತಂದರೆ ನಂಬೋಕ್ಕೆ ಆಗಲ್ಲ ಬಿಡಿ ಆಯಿತಾ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಒಂದಲ್ಲ ಒಂದು ನೆಕ್ಲೆಸ್ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ನ ಇದು ಲಾಂಗ್ ಹಾರ ನೋಡಿ ಆಯಿತಾ, ಇದಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ಇದು ತುಂಬ ಗ್ರಾಮ್ ಇದೆ, ಸಿಕ್ಸ್ಟಿ ಫೈವ್ ಗ್ರಾಮ್ ಅಂತ ತೋರಿಸ್ತಾ ಇದ್ದಾರೆ. ಬಟ್ ತುಂಬ ಯುನೀಕ್ ಆಗಿದೆ ಆಯಿತಾ. ನಮ್ಮ ಕೈಲಿ ಇದನ್ನು ಪರ್ಚೇಸ್ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಸೊ ತೊಗೊಳ್ಳೋರಾದರೂ ತೊಗೊಳ್ಳಿ ಅಂತ ಈ ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ. ಇದೊಂಥರ ಡಿಫ್ರೆಂಟ್ ಡಿಸೈನ್ ಇದೆ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿದೆ ಈ ಡಿಸೈನ್ ಅಂತಂದರೆ ವರ್ಣನೆ ಮಾಡೋಕ್ಕೂ ಸಹ ಆಗ್ತಾ ಇಲ್ಲ. ಜೊತೆಗೆ ಕೆಳಗಡೆ ಪರ್ಲ್ ಇದೆ ನೋಡಿ, ಅದಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ. ಫುಲ್ ಗೋಲ್ಡ್ ಕಲರ್ ಇದ್ದರೆ ಚೆನ್ನಾಗಿರಲ್ಲ, ಈ ಥರ ಮಿಕ್ಸ್ ಕಲರ್ ಹಾಕಿಸ್ಕೋತಾರೆ ನೋಡಿ, ಅದಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ಇವಾಗೆಲ್ಲ ಇದೇ ರೀತಿ ಎಲ್ಲರೂ ಸಹ ತಗೋತಾ ಇರೋದು. ಸೊ ನೋಡಿ ಫ್ರೆಂಡ್ಸ್, ಇದು ಸಿಕ್ಸ್ಟಿ ಫೈವ್ ಗ್ರಾಮ್ ಆದರೆ ನೋಡೋಕ್ಕೆ ನಿಮಗೆ ಆ ಥರ ಅನ್ನಿಸ್ತಿದ್ರೂ ಸಹ ತುಂಬ ಗಟ್ಟಿಯಾಗಿದೆ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನಾನು ತೋರಿಸೋ ಒಂದು ವೆರೈಟಿ ವೆರೈಟಿ ನೆಕ್ಲೆಸ್ನ ನೋಡ್ತಾ ಇದ್ರಲ್ವ. ಹೀಗೆ ಲಾಸ್ಟ್ ನೆಕ್ಲೆಸ್ ನೋಡ್ತಾ ಇರಿ, ಇದಂತೂ ಎಕ್ಸ್ಟ್ರಾರ್ಡಿನರಿ ಇದೆ. ಇದು ಟ್ವೆಂಟಿ ಫೋರ್ ಗ್ರಾಮ್ ಇದೆ ಆಯಿತಾ. ಇದಂತೂ ಸೂಪರ್ ಅಂದರೆ ಸೂಪರ್ ನೋಡಿ. ವಿತ್ತು ಹಿಂದಗಡೆ ಚೈನ್ ಸಹ ತೋರಿಸ್ತಾ ಇದ್ದಾರೆ. ಅದೆಲ್ಲ ಸೇರಿ twenty six sorry sorry twenty four ಗ್ರಾಮ್ಗೇನೋ ಇದೆ. ಬಟ್ ಇಯರಿಂಗ್ ಅಂತೂ ಎಕ್ಸ್ಟ್ರಾರ್ಡಿನರಿ ಇದೆ ಆಯಿತಾ. ಸೂಪರ್ ಅಂದರೆ ಸೂಪರು. ಎಲ್ಲ ಲಕ್ಷ್ಮಿ ಡಿಸೈನೇ ಇದೆ ಫ್ರೆಂಡ್ಸ್. ನೋಡೋಕೆ ಎರಡು ಕಣ್ಣು ಸಾಲದು ಆಯಿತಾ. ನಾವು ಯಾವಾಗ ಪರ್ಚೇಸ್ ಮಾಡ್ತೀವೋ ಅನ್ನೋವಷ್ಟು ಖುಷಿ ಆಗ್ತಿದೆ. ಅದರಲ್ಲೂ ಇಂಥ ಡಿಸೈನ್ ನೋಡಿದ ಮೇಲಂತೂ ಖಂಡಿತ ತೊಗೋಬೇಕಂತ ಆಸೆ ಆಗ್ತಿದೆ. ಯಾರಾದರೂ ಸಹ ನೀವು ತೊಗೋಬೇಕು ಅಂತಂತಿದ್ರೆ ದಯವಿಟ್ಟು ರಾಜೇಶ್ವರಿ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿ.
ನಾನು ತೋರಿಸೋ ಈ ನೆಕ್ಲೆಸ್ ಹಾಗೆ ಲಾಂಗ್ ಹಾರ ನಿಮಗೇನಾದರೂ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.